ವಿಪಕ್ಷವಾಗಿ ಅವ್ರು ಪಾದಯಾತ್ರೆ ಮಾಡೋದ್ ಮಾಡ್ಲಿ, ಆದ್ರೆ ಆಡಳಿತ ಪಕ್ಷವಾಗಿ ನೀವು ಜನಾಂದೋಲನ ಅಂತ ಮಾಡ್ತಿದ್ದೀರಲ್ಲ.
ನಾವ್ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಅವ್ರು ಪಾದಯಾತ್ರೆ ಮಾಡಿದ್ದನ್ನು ಹಂಗೆ ಬಿಟ್ಟರೆ ಜನ ತಪ್ಪು ತಿಳ್ಕೊತಾರೆ, ಜನಗಳಿಗೆ ನಮ್ದೇನು ತಪ್ಪಿಲ್ಲ ಇದರಲ್ಲಿ ಅಂತಕ್ಕಂಥ ಸಾಬೀತು ಮಾಡ್ತಕ್ಕಂಥ ದೃಷ್ಟಿಯಿಂದ ನಾವು ಜನಾಂದೋಲನ ಮಾಡ್ತಾ ಇದ್ದೀವಿ. ಇದನ್ನ ಇಷ್ಟಕ್ಕೆ ಬಿಡಲ್ಲ ಇವ್ರು ಏನಾರ. ಈಗ ನಾನು ಹೇಳ್ತೀನಿ, ರಾಜ್ಯಪಾಲರು, ಘನವತ್ತ ರಾಜ್ಯಪಾಲರು ಯಾರೋ ಒಬ್ಬರು RTI ಕಾರ್ಯಕರ್ತರು ಹೋಗಿ ಒಂದು ಎಂಥದ್ದನ್ನ ಕೊಡ್ತಾರೆ, ಎಂಥದ್ದನ್ನ ಒಂದು 200 ಪೇಜಿಂದ ಏನೋ ರಾಜಕೀಯ ಹಿನ್ನೆಲೆನೋ ರಾಜಕೀಯ ಇದೆಯೋ ಇಲ್ವೋ ಅದನ್ನು ಆಮೇಲೆ ನೋಡೋಣ. ಅದನ್ನು ತಗೊಂಡೋಗಿ ಕೊಟ್ಟಾಗ ನೀವು ಸತ್ಯಾಸತ್ಯತೆಗಳನ್ನು ನಿಮ್ಮ ಕೈ ಕೆಳಗೆ ಬರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರನ್ನು ಕರೆದು ಚರ್ಚಿಸ್ತಲೇ ಏಕಾಏಕಿ ನೀವು ಹೆಂಗೆ ನೋಟಿಫಿಕೇಶನ್ ಇದನ್ನು ನೋಟಿಸ್ ಇಶ್ಯೂ ಮಾಡಿರಿ? ರಾಜ್ಯಪಾಲರಿಗೆ ಬೇಕಲ್ಲ, ರಾಜ್ಯಪಾಲರು ಯಾಕೆ ಮಾಡಿದ್ರಿ ಇದನ್ನು? ಅದು ಒತ್ತಡ ಇದೆ.
ಈಗ ರಾಜ್ಯಪಾಲರಿಗೆ ನೋಟಿಸ್ ಇಶ್ಯೂ ಮಾಡಿದ್ರೆ ಬೇರೆ ದಾರಿ ಏನು ಸರ್?
ಏನು ರಾಜ್ಯ ಅವರು ನೋಟಿಸ್ ಇಶ್ಯೂ ಮಾಡೋದನ್ನ ನೋಡ್ರಿ, ಅದನ್ನು 2-3 ದಿವಸ ರೇ ಒಂದು ನಿಮಿಷ ಅವರು ಅಲ್ಲಲ್ಲ ನೋಡಿ, ನೀವು ಸುಮ್ಮನೆ ಒಂದು ನಿಮಿಷ 4-5 ಒಂದು 3-4 ದಿವಸ ಟೈಮ್ ತಗೊಂಡು ಅದನ್ನೆಲ್ಲ ಚರ್ಚೆ ಮಾಡಿ ಅವರ ಗಮನಕ್ಕೆ ಹೌದು ಇಲ್ಲಿ ಲೋಪ ಆಗಿದೆ ಅನ್ನತಕ್ಕಂಥದ್ದು ಮನವರಿಕೆ ಆದಮೇಲೆ ಎಷ್ಟು 200 ಪುಟನೂ ಓದ್ಬಿಡೋಕ್ಕಾಗುತ್ತಾ?
ಈಗ ಅವರು ತನಿಖೆಗೆ ಒಂದು ನಿಮಿಷ, ತನಿಖೆಗೆ ಆದೇಶ ಮಾಡ್ಬೇಕಾಗಿತ್ತು. ಅವರು ತನಿಖೆಗೆ ಆದೇಶ ಮಾಡಲ್ಲ, ನೇರವಾಗಿ ನೋಟಿಸ್ ಕೊಟ್ಟಿದ್ದಾರೆ.
ಯಾರೋ ಒಬ್ಬ ಹೇಳಿದು, ಒಬ್ಬ ನಾಳೆ ಬೆಳಿಗ್ಗೆ ನಿನ್ನೆ ದಿವಸ ಒಬ್ಬ ಬಂದಿದ್ದ, ನಿನ್ನೆ ದಿವಸ ಒಬ್ಬ ಒಂದು ರಾಜ್ಯಪಾಲರಿಗೆ ಒಂದು ಕೊಟ್ಟಾನೆ, ಏನಂತ ಸಿದ್ದರಾಮಯ್ಯನವ್ರು ಬರ್ದಾರೆ, ಏನಂತ ಇನ್ನು ಸಾವಿರಾರು ಜನದ ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂ ಮಾಡಿದಾಗ ಇದನ್ನು ಸೂಕ್ತವಾಗಿ ಪರಿಶೀಲಿಸಿ ಕ್ರಮವಹಿಸಿ, ಇಲ್ಲ ನಿಯಮಾನುಸಾರ ಇದು ಮಾಡಿ ಅಂತ ಬರೀತಾರೆ.
ಡಿನೋಟಿಫೈ ಮಾಡಿ ಅಂತ ಬರ್ದಿದ್ದಾರೆ, ಡಿನೋಟಿಫೈ ಮಾಡಿ ಅಂತ ಹೇಳ್ತಾರೆ ಬರ್ದಾರೆ.
ಅದನ್ನು ಡಿನೋಟಿಫೈ ಮಾಡಿ ನಿಯಮಾನುಸಾರ ಮಾಡಿ ಅಂತ ಮಾಡ್ಯಾರೆ. ಅಧಿಕಾರಿ ಕರ್ತವ್ಯ ಏನು? ಅದು ನಿಯಮದಲ್ಲಿ ಇದ್ದರೆ ಅದು ಪರ್ಫೆಕ್ಟ್ ಆಗಿದ್ರೆ ಡಿನೋಟಿಫೈ ಮಾಡಬೇಕು, ಇಲ್ಲಾಂದ್ರೆ ಕೈ ಬಿಡಬೇಕು. ಅದನ್ನೇನು ಸಿದ್ದರಾಮಯ್ಯನವ್ರು ಹೋಗಿ ಎಲ್ಲ ಜಮೀನು ಅಳಿಯೋಕ್ಕಾಗತ್ತಾ? ಅಳಿಯೋಕ್ಕಾಗತ್ತಾ ಸಿದ್ದರಾಮಯ್ಯನವ್ರು ಹೋಗಿ ಅಲ್ಲಿ ಜಮೀನು?
ಈಗ ಅವ್ರು ಮಾತ್ರ ಯಾಕೆ ಮಾಡ್ತಿಲ್ಲ ಸರ್ ಡಿನೋಟಿಫೈನ?
ಅದನ್ನು ತಗೊಂಡೋಗಿ ನೀವು ರಾಜ್ಯಪಾಲರಿಗೆ ಅರ್ಜಿ ಕೊಡ್ತೀರಾ ಅಂದರೆ ಯಾವ ಮಟ್ಟಕ್ಕೆ ಈ ರಾಜ್ಯದಲ್ಲಿ ಆಡಳಿತ ಇದು ಮಾಡ್ತಾ ಇದ್ದೀರಿ ನೀವು ರಾಜ್ಯಪಾಲರು?
ಅಧಿಕಾರಿಗಳು
ಎಲ್ಲಿ ಎಷ್ಟು ರಾಜಭವನ ಅಂದ್ರೆ ಏನು, ಯಾವ ಲೆವೆಲಿಗೆ ಬಂದಿದೆ?
ಅಂದ್ರೆ ಸರ್ ಅಳಿಯಕ್ಕಾಗಲ್ಲ ಅಂತಂದ್ರೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ
ಹೌದು, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಆ ಅಧಿಕಾರಿ ಶಿಕ್ಷೆ ಆಗಲಿ.
ಸರ್. ನಿಮ್ದೇ ಸರ್ಕಾರ ಹೇಳಿ.
ಸರ್.
ಯಾರು ನಮಗೇನು ಗೊತ್ತು? ಈಗ ತಗೊಂಡೋಗಿ ರಾಜ್ಯಪಾಲರಿಗೆ ಕೊಟ್ಟರು ಅವನ ಅರ್ಜಿಯ.
ಗೌಡ್ರೆ, ಡಿನೋಟಿಫೈ ಹಿಂದೆ siddaramayya ಡೆಪ್ಯೂಟಿ CM ಆಗಿದ್ದಾಗ ಲೆಟರ್ ಕೊಟ್ಟಿದ್ದಾರೆ. ಆ ಡಿನೋಟಿಫೈ ಮಾಡಿದ್ರೆ ತಪ್ಪ ಸರಿ ಅಂತ ನೀವು ನಿರ್ಧಾರ ಮಾಡ್ತೀರಾ, ಜನ ನಿರ್ಧಾರ ಮಾಡ್ಬೇಕಾ, ಕೋರ್ಟ್ ನಿರ್ಧಾರ ಮಾಡ್ಬೇಕಾ?
ರೇ ಇವರೇ ಈಗ ರೇ ಒಂದು ನಿಮಿಷ, ಡಿನೋಟಿಫೈ ಮಾಡಿ ಕ್ರಮ ವಹಿಸಿ ಅಂತೇಳಿ ನಿಯಮಾನುಸಾರ ಅಂತ ಬರ್ದಾರ. ಅದರಲ್ಲಿ ನಿಯಮಾನುಸಾರ ಅವನು ಮಾಡಬೇಕಾಯಿತ್ತು, ನಿಯಮ ಬಿಟ್ಟು ಮಾಡೇನೆ ಅಂತ ಇಟ್ಕೊಳ್ಳಿ. ಈ ಕಂಪ್ಲೇಂಟ್ ಬಂದಿದೆ, ತನಿಖೆ ಮಾಡಿ ಯಾವನು ಸಂಬಂಧಪಟ್ಟ ಅಧಿಕಾರಿ ತಪ್ಪು ಮಾಡಿದ್ರೆ ಅದನ್ನು ಅನುಭವಿಸ್ತಾನೆ. ಅದಕ್ಕೆ ಸಿದ್ದರಾಮಯ್ಯನವ್ರು ತಪ್ಪೇನ್ರಿ? ಈಗ ಬಂದು ನೀವೇನೋ ಒಂದು ರಿಕ್ವಿಷನ್ ಕೊಡ್ತೀರಿ, ಆ ರಿಕ್ವಿಷನ್ ಮೇಲೆ ಇದನ್ನು ನಿಯಮಾನುಸಾರ ಕ್ರಮ ವಹಿಸಿ ಅಂತ ಬರೆದು ಬಿಟ್ರೆ ಅದು ಇನ್ಯಾರು MLAಗಳು, ಯಾರು ಮಿನಿಸ್ಟ್ರುಗಳು, ಯಾರು ಎಲ್ಲಿ ಯಾವ ಅರ್ಜಿನೂ ಇನ್ಯಾವ ಅಧಿಕಾರಿಗೂ ಬರೀಬಾರ್ದು. ನೀವು ಹೇಳೋ ಲೆಕ್ಕಾಚಾರ ಹಂಗೆ ಹೇಳ ಮಾಡೋಕ್ಕಾಗತ್ತೇನ್ರಿ? ಅದನ್ನು ತಗೊಂಡೆ ರಾಜ್ಯಪಾಲರಿಗೆ ಏನ್ರಿ ಕೊಡೋದು? ಅದು ತಪ್ಪು ಮಾಡಿದ್ರೆ ತಂದು ಇವನು ಸರ್ಕಾರಕ್ಕೆ ಕೊಡಬೇಕು, ಅವನು ವ್ಯಕ್ತಿ ಹಿಂಗೆ ಮಾಡಿದಾನೆ ಇಂಥ ತಪ್ಪನ್ನ ಹಿಡೀರಿ ಅಂತ. ಆವಾಗ ಇವರು ಕ್ರಮ ವಹಿಸ್ತಾ ಹೋದ್ರೆ ಹಿಡ್ಕೊಳ್ಳಿ ಅವರು.
ಸರ್, ಹಿಂದೆ ಇದೇ ರಾಜ್ಯಪಾಲರು ಯಡಿಯೂರಪ್ಪ ವಿರುದ್ಧ ಕೊಟ್ಟಾಗ ಅವಾಗ ನೀವೆಲ್ಲ ಕೂಡ ಖುಷಿ ಪಟ್ಟಿದ್ರಿ.
ಇಲ್ಲ, ನಾವು ಯಡಿಯೂರಪ್ಪನವ್ರಿಗೆ ಪ್ರಕರಣನೇ ಬೇರೆ. ಯಡಿಯೂರಪ್ಪನವ್ರದ್ದು ಲೋಕಾಯುಕ್ತಕ್ಕೆ ಹೋಗಿ ಲೋಕಾಯುಕ್ತ ತಪ್ಪು ಯಡಿಯೂರಪ್ಪನವ್ರದ್ದು ಅಂತ ಹೇಳಿ ಚೆಕ್ಕನ್ನು ತಗೊಂಡಿರೋದು ದಾಖಲಾತಿ ಸಮೇತ ಸಿಕ್ಕಿದಾಗ ಅದನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ ಇತ್ತು, ಅವ್ರು ಮಾಡಿದರು.
ಅವಾಗ ರಾಜಭವನ ದುರ್ಬಳಕೆ ಆಗಿಲ್ಲ,
ರಾಜಭವನ ದುರ್ಬಳಕೆ ಆಗಿದೆ ಆಗಿಲ್ಲ ಅನ್ನೋದಕ್ಕಿಂತ ಅವ್ರಿಗೆ ಆಧಾರಗಳಿದ್ರು ಕೊಟ್ಟಿದ್ರು.
ಅವಾಗ ದುರ್ಬಳಕೆ ಆಗಿಲ್ಲ ಸರ್.
ಅದನ್ನು ಅವತ್ತು ನಾನು ಯಾಕೆ ದುರ್ಬಳಕೆ ಅಂತ ಹೇಳೋದ, ಅವ್ರಿಗೆ ಮನವರಿಕೆ ಆಯಿತು. ಇದು ಚೆಕ್ ಬೌನ್ಸ್ ಚೆಕ್ಕನ್ನು ತಗೊಂಡಿದ್ದಾರೆ ಬೈ ನೇಮ್. ಮತ್ತು ಇದು ಲೋಕಾಯುಕ್ತ ಹೇಳಿದೆ, ಇಲ್ಲಿ ಯಾವ್ದಾರ ನ್ಯಾಯಾಂಗ ಇದು ಹೇಳಿದೆಯಾ?
ಈಗ ನ್ಯಾಯಾಂಗ ತನಿಖೆಗೆ ವಹಿಸಿ ಅಂತ ನೀವು ಹೇಳ್ತಿದ್ದೀರಾ?
ಯಾವ್ದು? ಹಾಂ, ನ್ಯಾಯಾಂಗ ತನಿಖೆಗಾರು ವಹಿಸಿ ಯಾವ ಇದಕ್ಕಾರ ಕೊಡಿ ನೀವು, ನಾನು ಅದು ಕೇಳಕ್ಕೆ ಬರಂದಿಲ್ಲ ರೇ.
ಸರ್. ಅದಕ್ಕೆ ಸರ್ CBI ಕೊಡಿ ಅಂತ ಹೇಳ್ತಾರೆ.
ಆ CBI central ಗೌರ್ಮೆಂಟಲ್ಲಿರೋದು, ಇವರು SIT ನಮ್ಮ ಇದರಲ್ಲಿರೋದು. CBI central government ಹೇಳ್ದಂಗೆ ಕೇಳುತ್ತೆ ಅಂತಾರೆ, CBI ಅಲ್ಲಿ SIT ರಾಜ್ಯ ಸರ್ಕಾರ ಕೇಳ್ದಂಗೆ ಅಂತ.
ಈಗ ಸೆಂಟ್ರಲ್ಲಿ ಅವ್ರು.